ಗಂಡ ಅಂತ ಗಂಡ ಮಗ ನೋಡಿ ಒಂದು ಹಿಂಗ ನಾಟಕ ಹಚ್ಚಿ ದುಡಿಲಿಲ್ಲ, ಮನಿ ಹಾಕಿಸ್ಲಿಲ್ಲ ಅಂದ್ರೆ ಗ್ಯಾರಂಟಿ ತವ್ರ ಮನೆಗೆ ಹೋಗ್ತೇನೆ ನಾನು.
ಏ ಏನ್ಲೇ ನಿಂದ?
ಹಿಂಗ್ಯಾಕೆ ಕುಂತಿಲ್ಲ ಅಜಯ್? ಎಲ್ಲ ಕುಂತರ ಕುಂತ್ ಬಿಟ್ಟಿಯಲ್ಲ ಮುಂಜೆ ಮುಂಜಾನೆ. ಯಾಕೆ ಏನಾತ?
ಒಂದು ಚರ್ಗಿ ನೀರು ತೊಗೊಂಬಂದು ಬಿಡೆ, ಇಲ್ಲೇ ತೊಳ್ಕೊಂತೀನಿ.
ಅವು ಕೇಳಿದ್ದ ನಿನಗೆ ದೊಡ್ಡ ಸಮಸ್ಯೆ ಬಿಡಪ್ಪ.
ಮನಿ ಹಾಕ್ಸಾಕ್ ತೆಗ್ದಿದ್ದೆ, ಎಲ್ಲ ರೊಕ್ಕ ಕಡಿಮೆ ಬಿದ್ದುಬಿಟ್ಟಾವು.
ಹ್ಞೂ ಹೌದಾ?
ಏನು ರೊಕ್ಕನೇ ಇಲ್ದಂಗೆ ಆಗ್ಬಿಟ್ಟೈತಿ. ಮನ್ಯಾಗ ನೋಡ್ರಿ ಹೆಂಡ್ತಿ ಭಯ ಆಗತ್ತಾಳ.
ಯಾಕೆ
ಎದಕ್ಕೂ ರೊಕ್ಕನೇ ಇಲ್ಲ, ಪೂರಾ ಒಂದು ರೂಪಾಯಿನೇ ಇಲ್ದಂಗೆ ಆಗ್ಬಿಟ್ಟೈತಿ, ಎಲ್ಲ ಖಾಲಿ ಆಗ್ಬಿಟ್ಟೈತಿ.
ಮರ್ತೀನ? ಎರಡು ಸಾವಿರ ರೂಪಾಯಿ ಬರ್ತಿತ್ತಲ್ಲ ಸರ್ಕಾರದಿಂದ ತಿಂಗಳ ತಿಂಗಳ ನಿನ್ನ ಖಾತಾಕ, ಮತ್ತೆ ಯಾಕೆ ರೊಕ್ಕ ಚಿಂತೆ ಮಾಡ್ತಿ?
ಯಾವೇ ನಮಗೆ ಬರ್ತೈತನ ಅದ?
ಯಾಕೆ ಮತ್ತೆ ಯಾರಿಗೆ ಬರ್ತೈತಿ?
ಹೆಣ್ಮಕ್ಳಿಗೆ ಬರ್ತೈತದ.
ಓ, ಹೆಣ್ಮಕ್ಳು ಮಾಡ್ರಲ್ಲ, ನಮಗೂ ಮಾಡಿದ್ರೆ ಎಷ್ಟು ಚಲೋ ಆಕಿತ್ತಲ್ಲ. ರಾತ್ರಿ ಚಿಂತೆ ಹೋಗ್ಬಿಡ್ತ್ಲಿ.
ನೋಡಿ, ಹಿಂಗ್ ಒಂದು ಒದ್ದೆ ಅಂದ್ರೆ ಹೊಲ್ದಾಗ ಬೀಳ್ತಿ ಇಲ್ಲಿ.
ಅಲ್ಲೋ ಮುಂಜ್ ಮುಂಜಾನೆ ಬಂದು ಯಾಕೆ ಕುಂತಿಪ್ಪ ಅಂತ ನಾ ಸಮಸ್ಯೆಗೆ ನನಗೋದಿತ್ಯಾ? ನಾ ಹಂಗ ಅಂದೆಪ್ಪ, ನಮ್ಗೊಂದ್ ಎರಡ್ ಸಾವಿರ ರೂಪಾಯಿ ಬಂದಿದ್ದ ರಾತ್ರಿ ಖರ್ಚಿಗೆ ಆಕೈತಿ ಎಲ್ಲ ಅಂತ ನಮ್ದು.
ಆಯ್ತು, ಚಾರ ಕುಡಿಯಕ್ ಹೋಗು ನಡಿ.
ನಡಿ, ಮಕಾಗ ತಕೊಂಡಿಲ್ಲ ನೀನು.
ಏ ಬ್ಯಾಸರ ಆಗೈತಿ ನಡಿಯೋ, ಎಲ್ಲಿ ತಕ್ಕೊಂತಿ? ಎಲ್ಲ ಒಮ್ಮೆ ತಕೊಂಡ್ರತ.
ನಡಿ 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 ನಡಿ. ಚಾ ಅಲ್ಲ ದಾರನ ಕುಡಿಸಿನ ಮಾನಿನ್ ಕುಂದ್ರ. ನೀ ಖುಷಿಯಾಗಿರು ಅಜಯ್, ನಮ್ ದೋಸ್ತ್ ಕುಚ್ಚಿಕೊಲಿ ನೀನು ಕುಡ.
ಆಯ್ತು ನಡಿ, ಬರೀ ಮಾತಾಡೋದು ನೀನು.
ಏನ್ ಮಾತ, ನಿನ್ನೆ ರಾತ್ರಿ ಮರ್ತೇನ? ಏನ್ ಕೊಡ್ಸಿದ್ರಿ ನಿನಗೆ?
ಅದು ತೂ
ಹ್ಮ್ ಎಲ್ಲವೂ ಹಂಗಂದ್ರ ಚಾ ಎಲ್ಲಿ ಸಿಗ್ತಿಲ್ಲ?
ಅಲ್ಲಿ ಮುಂದೆ ಅದ ನೋಡಿ ಕೆಳಗಲ್ಲಿ
ಆ ಅಂಟಿ ಕಡೆ ಹೋಗಿ ಚಾ ಕುಡಿಯಾಕ ಮಸ್ತ್ ಮಾಡ್ತಾಳೆ.
ಲವಂಗ ಆಗ್ತಾಳಕ್ಕೆ ನಡಿ.
ಲವಂಗ ಇರ್ಬೇಕ್ ಮತ್ತ, ಗಂಡಸರಂದ್ ಹೀಟ್ ವಂಶ, ಲವಂಗ ಇರಬೇಕ. ಏ ನಿನ್ನ ಕಣ್ಣಾಗ ಎಮ್ಮಿ ಗಿಮ್ಮಿ ಮಕ್ಕೊಂಡವೇನೋ, ಕಾಣಂಗಿಲ್ಲ ನಿನಗ?
ಏ ಏನಾತೀಗ ನಿನ್ ತಪ್ಪ ನನ್ ತಪ್ಪ?
ಆ ನನ್ ಏನ ಏ ಐತ್ ತಡಿ ನಿಂದ.
ಏನಾತ? ಏನ ಏನೇ ಏನಾತ ಏನಾತೀಗ ಏನಾತ?
ಏನ್ ಇಳಿ ಅಜಯ್, ಅಜಯ್ ಸ್ವಲ್ಪ ಇಳಿ ಅಜಯ್.
ಯಾರಿಗೆ ಯಾರಿಗೆ ಹೇಳತ್ತಿ?
ಇವನು ಅವನ ಎಲ್ಲೊಂದು ನೀವು.
ಯಾರ?
ಅಯ್ಯೋ ಅಜಯ್ ಅಜಯ್ ಅಜಯ್,
ಲೇ ಸಾಗ್ಯಾ, ಎಡ ಒತ್ತಿರ್ಲೇ ಅಂತ ನೀವು.
ಅಲ್ಲ ಅವನ ಅವನ ಇಲ್ಲ ಜಿಗಿದ್ ಬಿದ್ದಿಲ್ಲ ಅಜಯ.
ತಿಂಡಿ ಹೆಚ್ಚಾಗಿತ್ತ, ಅದಕ್ ಬಿದ್ದೇನಿಲ್ಲ. ಇವು ಹೊಡೆದಲ್ಲಿ ಅಲ್ಲಿ ಹೊಡೆದ ಪರ್ಸಿಗೆ ನೋಡಿಲ್ಲ, ಕಾಲ ಹೇಳ್ತಾಗ ಬರುವಲ್ದ.
ಈಗ ಗೊತ್ತಿಲ್ಲ ಮಾರ್ಯ ನನಗ. ಅವನ ಗಾಡಿ ಬಂದ್ ಹೆಟ್ರ ಮುಂದಿನ ಅತ್ತಿನಿ ಈ ನಮೂನಿ ಹಾರ್ ಬಿದ್ಯಾ ನಿನ್ನ? ಏನಾಗಿಲ್ಲ ಅದು ನಿನಗ?
ಹಿಡ್ಕೊ ಅವನ್ನ, ಬಿಡ್ಬೇಡ ಅವನ್ನ.
ಮತ್ತೆ ಬಿಡಂಗಿಲ್ಲ, ನೀ ಆರಾಮದಿಲ್ಲ ಅಜಯ. ಏನಾಯ್ತು ಕಾಲಿಗೆ? ನಡಿ ನಡಿ ಹೇಳ.
ಕಾಲಲ್ಲಿ ಕಾಲ
ಕಾಲ್ ಹೋಗೈತೆ, ಮುರಿತೆ.
ಎಬ್ಸಾಕ್ ಬರುವಲ್ದಲ್ಲಿ, ಎಬ್ಸಾಕ್ ಬರುವಲ್ದ.
ಅವ್ನ್ ಬಿಡಂಗಿಲ್ಲ ನಾ ನಿಂದ ಆಯ್ತ್ ನಿಂದ.
ಏಪಾ, ನೀ ನಾ ಏನ್ ಮಾಡೇನಿ ಅದಕ್ಕೆ?
ಬಾ ಬಾ ನೀನ ಬಾ ಬಾ ಬಾ.
ಏ ಸಾವ್ಕಾಶ ಎಬ್ಸ.
ಎಬಸ್ರಿ ಮಕ್ಕಳ ಅಂತೀರಿ, ಎಬಸ್ರಿ ಎಬಸ್ರಿ.
ಕಾಲು ಬೀಸ್ ಬಾಯಿಗೆ ಬರಕತ್ತಾವ.
ಬಾರು.
ಯಾವ ಕಾಲ?
ಏನ್ ಮ್ಯಾಲ ಏನಾಯ್ತಪ್ಪ? ಏನ
ಏ ಇವನ್ ಸ್ವಲ್ಪ ಆ ಕಡೆ.
ಏ ನೀ ಸರಿ ಓ ಮಾರ್ಯ, ಸರಿ ಆ ಕಡೆ ಹೋಗ. ಅಜಯ ಅಜಯ್ ಬಾ, ನಾ ದವಾಖಾನೆ ಹೋಗುನ್ ಬಾರೋ. ಬಾ, ಹೇಳ ಹೇಳ ಏನಾಯ್ತಪ್ಪ?
ಆಗವಲ್ದೆ
ಏನು ಹೇಳ, ಏನಾಗಿತ್ತು ಕಾಲ?
ಆಗವಲ್ದೆ ಕಾಲ ಆಗವಲ್ದೆಪ್ಪ.
ಕಾಲ ಅಂತಿಲ್ಲ, ಹಂಗ ಕರ್ಕೊಂಡು ಹೋಗ್ಬೇಕು ದವಾಖಾನೆ. ನಡಿ ನಡಿ, ಗಟ್ರ ಐತ್ ನೋಡಿ, ಮತ್ತೆ ಬಿದ್ಗಿದ್ದೆ ಮತ್ತೆ ಮುರ್ಕೊಂಡು. ನಿಂದ ಐತಮ್ಮ, ಇವಂದ್ ನಡಿಲೆ, ಇವಂದು ಪೂರಾ ಖರ್ಚು ನೀನು ನೋಡ್ಬೇಕೆ.
ಕುಂದ್ರಸಂಗ ಮೊದಲು ಕುಂದ್ರಸಂಗ.
ಅಜಯ್ ಕುಂದರ್ಲೆ, ಇಲ್ಲಿ ಕುಂದ್ರ. ಏನ್ ಸರಿ ಏನ್ ಸರಿ, ಇದ್ರ ಖರ್ಚು ತಮ್ಮ ನೀನ ಕೊಡ್ಬೇಕೇನ ಪೂರ ನಾಟಕ
ಏಪ್ಪ ಅವ ಏನ್ ನಾಟಕ ಮಾಡತ್ತ ನನಗೇನು ಗೊತ್ತ?
ಈ ಕಾಲಲ್ಲೂ
ಆಗ್ತೀನಿ ಹಂಗ.
ಮತ್ ಏನ್ ಮಾಡ್ಬೇಕು ನಾನ?
ಹಾ
ಕಾಲಲ್ಲೂ
ಈ ಕಾಲ
ಬಿಡಲೇ. ಬಾಳ್ ಹೋಗದ ಕಾಲ.
ಏನ್ ಸರಿ ಸಾಕಷ್ಟೇ. ಏನ್ ಮಾಡೋಣ ಇದಕ್ಕೀಗ? ಏನೋ ಒಂದು ತಿಳಿಯಂತಿಲ್ಲ ಮರ.
ಏ ಮಕ ನೋಡ್ಕೊಂಡಿದ್ದೀಯಲ್ಲೋ,
ಮತ್ ಏನ್ ಮಾಡ್ಬೇಕು ನಾನ? ನೀವು ಅಡ್ಡ ಬಂದ್ರ ನಾನೇ ಮಾಡ್ಬೇಕು ಅದಕ್ಕ.
ಇದ್ರದ್ದು ಏನೈತ್ ಖರ್ಚು ನೀನ ಪೂರ ಕೊಡ್ಬೇಕು ನೋಡ.
ಏನ್ ಖರ್ಚು ಹೋಗ್ರಿ, ಅಲ್ಲಿ ಎಲ್ಲರ ಹೋಗಿ ಕಟ್ಟ ಹಾಕಿಸ್ಕೋರಿ. ತಗೋ ಇದೊಂದ್ ಐವತ್ತು ರೂಪಾಯಿ ಇಟ್ಕೋ, ಖರ್ಚು ಹಾಕೋ.
ಆ
ನಾನೇನ್ ಮಾಡ್ಲಿ? ನೀವು ಅಡ್ಡ ಬಂದ್ರ ನಾ ಮಾಡ್ಬೇಕು ಅದಕ್ಕ.
ಐವತ್ತು
ಐವತ್ತು ರೂಪಾಯಿ ಅದನ್ನ ಯಾಕೆ ಕೊಡ್ತಿದ್ದಿ?
ಮತ್ ಏನ್ ಮಾಡ್ಬೇಕ?
ತಗೊಂಡ್ ಹೋಗ್ಬಿಡ.
ತಾಯಿಲ್
ಹಿಡ್ಕವನ ಹಿಡ್ಕವನ.
ನಾಟಕ ಕಾಲು ಮುರಿದ ಒಂದು ಪಾಪ. ಏನ್ ಖರ್ಚು ಬರ್ತೈತಿ ನೋಡ, ಪೂರಾ ನೀನ ಕೊಡ್ಬೇಕು ಖರ್ಚು. ಇಲ್ಲಿ ನಮ್ ದೋಸ್ತು ಖರ್ಚು ಮತ್ತೆ.
ನಡಿ ನಡಿ, ಕಟ್ ಹಾಕ್ಸು ನಡಿ. ಇಲ್ಲ ಅಂದ್ರೆ ಇಲ್ಲ ಕೆ ಎಂ ಸಿಗೆ ಹಾಕೊಂಡ್ ನಡಿ, ಅಲ್ಲೇ ಫ್ರೀದಾಗ ಆಕೈತಿ.
ಸರಿಪ್ಪ, ನಾ ಫೋನ್ ಹಚ್ಚಿ ಕಳಿಸ್ತೀನಿ.
ಫೋನ್ ಹಚ್ಚು ಹುಡುಗ್ರಿಗೆ, ಫೋನ್ ಹಚ್ಚು.
ನೀ ತಮ್ಮ ಹುಡುಗರಿಗೆ ಫೋನ್ ಹಚ್ಚಿದ್ರೆ ನಾನು ಹಚ್ತೀನಿ.
ಹಲೋ, ಎಲ್ಲದಿ? ಇಲ್ಲಿ ಅಜಯ್ದು ಬಿದ್ದು ಆಕ್ಸಿಡೆಂಟ್ ಆಗೈತಿ. ಎಲ್ಲದಿ? ಸ್ವಲ್ಪ ಲಘು ಬಾ. ಇಲ್ಲೇ ನಮ್ದು ರೆಗ್ಯುಲರ್ ಅಡ್ಡರು ಮಾರ್ರೆ. ಹಾಂ, ಅಲ್ಲೇ ನೋಡು, ಲಘು ಬಾ, ಪಟ್ನ ಬಾ.
ಏನಾತಂಗ?
ಆಕ್ಸಿಡೆಂಟ್ ಆಗಿ ಅಜಯ್ ಅಲ್ಲಿ ಬಿದ್ದು ಕಾಲು ಮುರ್ಕೊಂಡಿದ್ದಾನ.
ಹಾ, ಯಾರು ಎಲ್ಲಿ
ನೀನ ನೋಡ ಆಕ್ಸಿಡೆಂಟ್ ಮಾಡಿದ್ದೆ.
ಏ ಏನ್ ಮಾಡ್ಬೇಕು ಅಡ್ಡ ಬಂದ್ರ?
ಗೊತ್ತಾಕೈತಿಲ್ಲ ನಿಂಗ?
ಈಗ ಏನ್ ಮಾಡೋದು ಇದಕ್ಕೆ?
ಏ
ಹತ್ತು ಪಟ್ ಪಯ ಪಟ ಏ ಪಟ ಹತ್ತಸುಲ ಪಟ ಹತ್ತು ಹತ್ತಸ್ ಹತ್ತಸ್ ಪಟ ಹತ್ತಸ್
ಬಂದ್ರೆ ಅವ ಗಾಡಿ ಹತ್ತ ಬಾ.
ಹತ್ತಸ್ ಪಟ.
ಬಾ, ಗಾಡಿ ಹತ್ತ. ಲೇ ಲೇ ಲೇ,
ಅವನು ಏನು ಹಾಪ್ಸೋಳೆ ಮಗ ಅದನ್ಲೇ ಅವ.
ಏನ್ ಮಾಡೋದು ಈಗ?
ಏನ್ ಮಾಡುದಂದ್ರೆ ತೋರಿಸ್ಬೇಕ ಕಾಲ.
ತೋರಿಸ್ರಿ ಹಂಗಂತಂದ್ರ ನಾವಕ್ಕ ನಂಗೆ ಟೈಮ್ ಆಗತೈತೆ ನನಗ.
ಏ ಇವನ್ ಬಾಳ ಆಗೈತ್, ಕರ್ಕೊಂಡ್ ನಡ್ಲೇ ಇವನು. ಕರ್ಕೊಂಡು ಹೋಗಂತೀನಿ, ಇವ ಅವ್ನ್ ಕರ್ಕೊಂಡು ಹೊಂಟ ನೋಡಿ. ಇವನು ಒಬ್ಬ ದೊಡ್ಡ ಹಾಪ್ಸೋಳ ಮಗ ಕೂಡ ಅನ್ಪ ನನಗೆ. ಏಯ್
ಕರ್ಕೊಂಡ್ರ ಬೈತಲ್ಲೇ.
ಏ ಏನ್ ಹೂ ಮಾರ ನಿಮ್ದು ರಾಡಿ.
ನನ್ನ ಕರ್ಕೊಂಡು ಹೋಗಂತ ಹೇಳಿ ನೀನಿ. ಅವನು ಅವನ್ ಅವ್ನ ಹಿಡ್ಕೋ, ನಾನು ಕರ್ಕೊಂಡು ಹೋಗ್ರಿ.
ನನಗೇನು ಗೊತ್ತಾ, ಇವ್ನ್ ಕರ್ಕೊಂಡು ಹೋಗೋದು ನಾನು. ನೀ ಒಂದ್ ಬಗೆ ಹರ್ಸೋಬೇಕು ತಮ್ಮ ಇವತ್ತು. ಏನ
ಏಪಾ ನಡ್ರಿ ಹೂ ಮಾರ, ನಿಮ್ದೇನು ಎಲ್ಲಾರ ಒಂದ್ ಕಡೆ ಹೋಗು ನಡ್ರಿ.
ಎಲ್ಲರೂ ಒಂದ್ ಕಡೆ ಚಲೋ ಕಡೆ ಹೋಗ್ಬೇಕ. ನಿನ್ ಇಲ್ಲಪ್ಪ ನಿನ್ ಕಾಲ ಏನೋ ಜೇಜೆ.
ನಡಿ
ಕಾಲು ನನಗೆ ಆಗವಲ್ದೆ, ನೀ ಗಾಡಿ ತೊಂಬರೋಗ.
ಹ್ಮ್ ಅದ ನೋಡಲೇ, ಬರೋಬ್ಬರಿ ತಗೊಂಡಿಂದ್ರ ಅವಂಗ.
ಏಪಾ ಹೋಗು ಹೂ ಮಾರ, ನೀ ಸಾಯಕತ್ತಾನವ.
ನಿನ್ನಿಂದ ಆಗಿದ್ದಲ್ಲ.
ಗೊತ್ತೈತ್ ಹೋಗ್ ನನಗೆ.
ಅಜಯ್ ನೀ ಬರ್ಬರಿಂದ ಬಂದಿಲ್ಲ, ಪಟ್ನ ಬರ್ತೀನಿ ಗಾಡಿ ತೊಗೊಂಡ್ರೆ.
ಗಾಡಿ ತಂಬ್ರು.
ನಿಮ್ ದೋಸ್ತ್ ಗಾಡಿ ತರಕ್ ಹೋಗ್ಯಾನ ಬಾ, ಬರ್ತಾನ ಬಾ, ಏನ್ ಆಗುದಿಲ್ಲ ಬಾ. ಬಡ ಬಡ ಬಾ, ಆಕ್ಸಿಡೆಂಟ್ ಆಗೈತ್ರಿಪ್ಪ.
ಏನಾದ್ರಿ ಏನಾರ?
ಏ ನನಗಲ್ ನನಗಲ್ರು ನನಗಲ್ ಓ ಅಲ್ಲೆದ ನೋಡಲ್ಲೇ ಬಿಟ್ಟಾನವ.
ಮತ್ತ ಯಾರಿಗ ಏನಾರ? ಹೌದ್, ಮದ್ದೆ ಆಗ್ಬೇಕಿಲ್ರಿ. ಎತ್ತು ಎತ್ತು.
ನಡ್ರಿ.
ಸಾವ್ಕಾಸ್ ತೋರಿ, ಸಾವ್ಕಾಸ್ ತೋರಿ.
ಏ.
ಗೋವಿಂದ,
ಹಾ,
ಎಷ್ಟು ಅದು ಇಕ್ಕಿವ?
ಇಕ್ಕಿವ ಮೂರ್ ಕಟ್ ಆಗ್ಯಾವ, ಮೂರ್ ಆಗ್ಯಾವ್ರಿ.
ಮೂರ್ ಆದ್ವ? ಈಗ ಬರೀ ಬರೀ ಎಣ್ಣೆ ಹಚ್ಚಿ ಅಷ್ಟು ಕಳ್ಸಿಬಿಡಿ ಹೆಂಗ್ರ?
ಹಾ, ಎಣ್ಣೆ ಹಚ್ಚಿ ಕಳಿಸ್. ಮೂರ್ ಆಗ್ಯಾವ ಹೌದಿಲ್ಲ ಅವಿ?
ಹಾ ಹಾ ಏನಾಯ್ತು ಆಗೈತಿ, ಕರೆಕ್ಟ್ ಐತಿ. ಇಷ್ಟ ತಗೋ.
ಹಾ ಆಯ್ತು ಬಂದೇನಿ.
ಹೇಳ್ತಲ್ಲ ಔಷಧ ಮನ್ಯಾಗ ಇಟ್ಟಿ ಇಲ್ಲ ಅದನ್ನ? ಹಾ, ಅದನ್ನ ದಿನ ಕಂಟಿನ್ಯೂ ಅದನ್ನ ತಗೊಂತ ಹೋಗು. ಹಾ ನಡಿ. ಮತ್ತೆ ಯಾರಪ್ಪ ನೆಕ್ಸ್ಟ್?
ಇನ್ನೂ ಯಾರು ಬಂದಿಲ್ಲ ನೋಡ್ರಿ ಇವತ್ತು. ಯಾಕ ಯಾರು ಕೈಕಾಲು ಮುರಿದಿಲ್ಲ ಕಾಣ್ತೈತಿ ಇವತ್ತ.
ಹೌದಾ?
ನಾವು ಮುರಿದ ನಾನು ಯಾರು ಬರ ಅಷ್ಟ ಮಾಡೋದು, ಮತ್ತೆ ಗಿರಾಕಿಲ್ಲ ಅಂದ್ರೆ ಏನ್ ಮಾಡ್ಬೇಕಿನ್ನ?
ನಾವು ಮೂರು ಕಟ್ಟೋಣಂತೇನೆ. ಆಯ್ತಾಯ್ತು ನೋಡೋಣ, ಇನ್ನೊಂದು ಐದು ನಿಮಿಷ. ಸರಿ ಹಂಗಾರೆ ಯಾರು ಬಂದ್ರ ಅಂದ್ರೆ ಒಳಗಿರ್ತಾನ.
ಹಾ, ಕರಿತೀನಿ ಕರಿತೀನಿ, ಹಾ ಕರಿತೀನಿ ರೀ. ಕಟ್ ಮಾಡಕ್ ಹೇಳೇನ, ಕಟ್ ಮಾಡೋನ್ ಕರೆಕ್ಟಾಗೆ. ಇನ್ನೂ ಪೇಷಂಟ್ ಯಾರು ಬಂದಿಲ್ಲ. ಪಾ ಇದೊಂದು ಬಂತಲ್ಲೂಪ. ಛ ಛ ಛ ಛ ಛ. ಏನು ಹೇಳಂಗಿಲ್ಲ ಕೇಳಂಗಿಲ್ಲ, ಬಂದು ಬಿಡ್ತದಪ್ಪ ಇದೊಂದು. ಯಪ್ಪ, ಇದೊಂದು ಏನು ಮಾರ, ತಡ್ಕೊಳಕ ಆಗಲ್ಲಪ್ಪ ಇದು. ಥೂ, ಇವೇನು ಮಾರ ಇವ, ನನ್ಕಿಂತ ಮೊದ್ಲ ಓಡಗ್ಯಾವಲ್ಲ. ನಾ ಕುಂಡ್ರ ಜಗಪ್ಪಗ ಏನ್ರ ಗೊತ್ತಾತ ನೀವಕ್ಕ?
ಶಾಲ್ಯಾಗ ಏನ್ ಕಾಡ್ತಾರಪ್ಪ ಇವ, ಮ್ಯಾಥ್ಸ್ ಗಣಿತ ಒಂದು ಏನ್ ತಿಳಿದೇ ಇಲ್ಲ ನಂಗಂತ್ರು. ಅಂತದ್ರಾಗ ಈ ಟೀಚರ್ಸ್ ಏನೇನ್ ತಲಿ ಕಾಡ್ತಾರ.
ಏ ಸಮಯ ಬಾ, ಇಲ್ಲೇ ಅದೀನಿ. ಟೈಮ್ ಆಗೈತಿ, ಇನ್ನೂ ಸಾಲಿಗೆ ಹೋಗಿಲ್ಲ ಅಲ್ಲಿ ನೀನು.
ಏ ಬೇಜಾರಾಗಂತಿತ್ ಬಿಡು ಹೋಗಾಕ ಶಾಲಿಗೆ.
ಇಲ್ಲೇನ ನಡ್ಸ್ಯಾರಲ್ಲ ಇವ್ರು.
ಅಷ್ಟು ಬೇಜಾರಾಗೈತೆ?
ಅವ್ರು
ಹ್ಮ್ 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 ಯಾಕೆ ಸಾಲ್ಯಾಗ ಏನ್ರ ಕಿರ್ಕಿರ್ ಮಾಡ ಅಂತಾರ ನಿನಗ?
ಜಗ್ಗಿ ಕಿರಿಕಿರಿ ಮಾಡ ಅಂತಾರಪ್ಪ. ನಂಗಂತ್ರು ಹೋಗಾಕ ಮನ್ಸಾಗಂತಿಲ್ಲ.
ಹಾ ಆಯ್ತು ತಡಿ, ಮಾಡ್ತೀನಿ ಅವ್ರಿಗೆ. ಇದು ಮೊದ್ಲೇ ಕಾಮ್ಯಾಗ ಹೋಗ್ತೇನೆ, ಫಸ್ಟ್ ಇವ್ರದ್ದೇನೈತಿ ನೋಡ್ತೇನೆ ತಡಿ.
ಮತ್ ಮನ್ಯಾಗ?
ಮನ್ಯಾಗ ಮನ್ಯಾಗೂ ಬರೇ ಹೊಡಿಯೋದೆ, ಹೋಮ್ವರ್ಕ್ ಕೊಟ್ಟಾರೆ ಮಾಡುದಿಲ್ಲ, ಹೊಡಿಯೋದೆ.
ಈಗ ನಿನಗ ಏನ್ರ ಮಾಡಿ ಕುಂದ್ರಿಸಿದ್ರ ಮನ್ಯಾಗ ಸುಮ್ಮನೆ ಇರ್ತಾರಲ್ಲ?
ಇಲ್ಲೇನೋ ಮಾತಾಡತ್ತಾರ.
ಸುಮ್ಮನೆ ಇರ್ತಾರ.
ಸುಮ್ಮನೆ ಇರ್ತಾರಲ್ಲ.
ಹಾ
ಈಗ ಅಲ್ಲೇ ಮುಂದೆ ಕಾಲಿಗೆ ಕಟ್ ಹಾಕ್ತಾರ, ಅವ್ರ ಕಡೆ ಹೋಗೋಣ.
ಹ್ಮ್ ಹ್ಮ್
ಕಾಲು ಮುಟ್ಟತ್ಲಿ ನೀ ಆಕ್ಟಿಂಗ್ ಮಾಡ್ಕೊ, ಯವ್ವ ಯಪ್ಪ ಅಂತ ಮಾಡ್ಬೇಕು ಅಷ್ಟೆ.
ಹಾ ಮಾಡುನಲ್ಲ.
ಮಾಡ್ತಿಲ್ಲ?
ಹಾ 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 ಹಾ
ಕಟ್ ಹಾಕ್ಸಿದ್ನಿ ಅಂದ್ರ ಒಂದ್ ತಿಂಗಳ ಸಾಲಿ ಆರಾಮ್ ಸುಟ್ಟಿ ಆಕತಿ. ಮನ್ಯಾಗ ಆರಾಮಿರ, ಯಾರಿಗೆ ಹೆದರ್ಬೇಡ.
ಹೌದಾ?
ಅಲ್ಲಿ ಹೋಗೋಣ, ಕಟ್ ಹಾಕಿಸ್ತೀನಿ ನಡಿ ನೀನು ಬಾ.
ಬರ್ರಿ ನನ್ನ ಕಡೆ, ನಿಮ್ಗೆ ಮಾಡ್ತೇನೆ ನಿಮ್ಗೆ. ಹಾ ಅಲ್ಲೇ ಹೋಗ್ಕೊಂಡಿರ್ತೇನೆ, ಸಂಡಾಸ್ ಕಾಮಿಗೆ ಹೋಗ್ತೇನೆ, ಆಮ್ಯಾಗ ನೀವು ಐತ್ ನಿಮ್ಗೆ.
ಕೊಡ್ಲಿಲ್ಲ ಒಂದ್.
ಯಾಕೋಣ?
ಕುಂಟದಂಗ ನಾಟಕ ಮಾಡಿ ಇಲ್ಲೇ ಕುಂತಾನವ. ಕಟ್ ಕಟ್ಬೇಕನ ಬ್ಯಾಡ ನಿನ್ ಕಾಲಿಗೆ.
ಬರ್ರಿ ಬರ್ರಿ, ಆಯ್ತು ನಿಮಗೆ ಬರ್ರಿ. ಇವತ್ತು ಬಣ್ಣ ಬಯಲೇ ಮಾಡ್ತೀನಿ ನಿಮ್ದು.
ನೋಡಿ ಬರೇ ಈಗ ನಾ ಆಕ್ಷನ್ ಸ್ಟಾರ್ಟ್ ಮಾಡಿಲ್ಲ ಇನ್ನು ಇನ್ನು ಮ್ಯಾಗ ನೋಡಿ.
ಸಾಲಿಗೆ ಹೋಗಂಗಿಲ್ಲ ಬಾ.
ಇವ್ನ್ ಕಾಲ್ ಮುರಿದೈತ್ ನೋಡ್ರಿ ಅಣ್ಣಾರ ಒಂದ್ ಸ್ವಲ್ಪ.
ಹೌದಾ?
ಹಾ ರೀ.
ಏನ್ ಮಾಡಕ್ ಹೋಗಿದ್ದೆ ಪಿ?
ಎಲ್ರಿ ಅಂಕಲ್?
ಹಾ, ಏನ್ ಮಾಡಕ್ ಹೋಗಿದ್ದೆ, ಏನಾತು?
ಅಂಕಲ್ ಅದ ಹಂಗ ಹೊಡಿಬೇಕಾದ್ರೆ ಬಿದ್ದಾರಿ.
ಹೌದಾ? ಹ್ಮ್ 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 ಎಷ್ಟನೇ ತಾನಿ?
ಎಂಟನೇ ತಾರೀಕು.
ಹೌದಾ? ಆಯ್ತು ಹಂಗಂದ್ರ. ಹ್ಮ್ ತಡಿಯೋರಿ, ನಾಟಕ ಮಾಡ್ತಾರ ಸಾಲಿಗೆ ಹೋಗಂದ್ರ. ಸೀದಾ ಆತ್ ನೋಡ್ ಕಾಲಿಗೆ, ಹೆಂಗ್ ಸೀದಾ ಆತ್ ನೋಡ್ ಕಾಲ. ಇಂಥವೆಲ್ಲ ಐಡಿಯಾ ಇರ್ತಾವ ನಮಗೆ. ಸಾಲಿ ಹೋಗ್ಲಾರ್ದ ನಾಟಕ ಮಾಡ್ತೀರಿ.
ಅಜಯ್ ಅಣ್ಣಾರ
ಬಂದ್ ಬಂದೆ ಬಂದ್ ತಡ್ರಿ. ಹಾ ಬರ್ರಿ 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 ಬರ್ರಿ.
ಸಾವ್ಕಾಶ ಸಾವ್ಕಾಶ.
ರಾಮಣ್ಣ ಬಾಪ.
ಅಣ್ಣಾರ.
ನಾ ಕರಿತೀನಿ, ಹಾ ಕರಿತೀನಿ ಕರಿತೀನಿ ಕರಿತೀನಿ.
ಯಾರ ನೀವ್ ಹಾಕ್ತೀರಿ ಕಟ್ಟ, ಅವ್ರ ಹಾಕ್ತಾರ್ರಿ?
ಇಲ್ಲ ಇಲ್ಲ, ಕರಿತೇನೆ. ರಾಮಣ್ಣ, ಪೇಷಂಟ್ ಬಂದೈತ್ ಬಾರು.
ಹಾ ಬನ್ನಪ್ಪ.
ಪೇಷಂಟ್ ಬಂದೈತ್ ಬಾಪ.
ಬಣ್ಣ.
ನಂಗ್ ಸ್ವಲ್ಪ ತಾರೋ ಮರ ಎಲ್ಲಿಡ್ಕೆ.
ಕೊಟ್ಟ ನಡಿ. ಯಾರು?
ಇಲ್ಲಿ ಕುಂತ ನೋಡು.
ಬರ್ರಿ ಅಣ್ಣಾರ, ಲಘು ಬರ್ರಿಪ್ಪ.
ಹ್ಮ್.
ನೋವು ತಡ್ಕೊಳಕ ಆಗಂತಿಲ್ಲ ಹಂಗ.
ಆಯ್ತು.
ಪರಿಸ್ಥಿತಿ.
ಬಂದೆ.
ಬರ್ರಿ.
ಹ್ಮ್ ಇಲ್ಲಿ ಕುಂಡ್ರಸ್ಬೇಡ್ರ ಅವನ್ನ, ಅಲ್ಲಿ ಕುಂಡ್ರಸ ಅವನ್ನ.
ಎಲ್ಲಿ ಕುಂದ್ರಸನ್ರಿ?
ಆ ಕುರ್ಚಿ ಮೇಲೆ ಕುಂಡ್ರಸ ಅವನ್ನ.
ಆ ಕುರ್ಚಿ ಮ್ಯಾಗ.
ಅಕ್ಕೋ
ಎಬ್ಬಿಸ್ ಕುಂಡ್ರಸು, ಆರಾಮ್ ಮಾಡ್ಬೇಕು ಬೇಡ.
ಬಾ ಬರ್ಪ. ನೀ ಒಂದ್ ಕೆಲಸ ಮಾಡ್ಪ, ಹೇಳ ಮಾಡ ಅಜ್ಜೆ.
ಏಟು ಹೊಡಿ ಅವನ್ನ.
ತಡ್ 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 ತಡ್ರಿ, ತಡಿ ಒಂದ್ ನಿಮಿಷ ತಡ್ರಿ.
ಹಾಕಲ್ಲಿ
ಗಡ್ಬಡಿ ಯಾಕೆ ಮಾಡ್ತೀರಿ? ಅವ್ನ್ ತ್ರಾಸ ಆಗೈತ್ ಪಾಪ.
ಆ ಕುರ್ಚಿ ತಗೋ, ಮುಕ್ಳಿ ಬಿಡಕ್ ಒಂದು.
ಸರಿ ಸರಿ ಸರಿ, ಹಂಗಲ್ಲ ಹಂಗಲ್ಲ
ತೋ ಬಡ ಬಡ ತೋ.
ತಡಿ ಹಂಗಂದ್ರ.
ಹಂಗಲ್ಲ ಸರಿ. ಕೈ ಹಾಕಿ, ನೀವು ಕೈ ಹಾಕ್ರಿ.
ಹ್ಞೂ
ಹಾ ಹಾ ಈಗೇನೈತಿ, ಆ ಚೇರ ತೋರ್ಲಿ,
ಹಾಂ ಕೊಂಡು ಕೊಂಡು
ಹಾ, ಮುಕ್ಳಿ ಬಿಡಕ್ ಚೇರ್ ಅವಂಗ.
ಚೇರ್ ಹಾಕ್ರಿ. ಹಾ ಹಾ ಆ ಸ್ಟೂಲ್ ತೊಂಬರ್ರಿ.
ತಮ್ಮ ಆಚೆ ತೋಲ್ ಟೇಬಲ್ ತೋಲ್.
ಇದ ಕಾಲ್ ನೋಡ್ರಿ.
ಆಯ್ತು ನೋಡ್ತೇನೆ.
ಓ
ನೀನು ಆ ರೊಟ್ಟ ಕಟ್ ಮಾಡ, ಅರ್ಬಿ ರೆಡಿ ಮಾಡ್ಕೊ.
ಹಾ ಮಾಡಿ. ಹಾ
ಹ್ಞೂ ನೀವು ಸರಿಪ್ಪ, ನೀವು ಬರ್ತಾಗ ನೀವು ಬರ್ತಾಗ ಮುಗಿತ.
ಬರ್ಲಾರಿ?
ಹಾಂ ನೀವು ಬರ್ರಿ, ನಾ ಕರಿತೇನೆ.
ಓ
ಹ್ಞೂ ಏನಪ್ಪ ಎಲ್ಲೋಗಿದ್ದಿ ಮುಂದೆ ಮುಂಜಾನೆ?
ಚಾ ಕುಡಿಯಕ್ ಹೋಗಿದ್ದೆ ರೀಪ.
ಹ್ಞೂ ಇಲ್ಲಿ
ಇಲ್ಲ ರೀ, ಇಲ್ಲ. ಒಳಗೆ ಹಾಕ್ತೀರ ನೋಡು ಕೈನ.
ಏ ಏನು ನೋಡ್ಬೇಕು, ಚೆಕ್ ಮಾಡ್ಬೇಕು ಬೇಡ. ಮತ್ತೆ ಯಾಕೆ?
ಈ ಕಾಲ ಅಲ್ರಿ, ಅವನು ಮಂಗ್ಯಾನ ಕೈ ಇದ್ದಂಗ ಅದಾನ.
ಹಾಂ ಮತ್ತೆ
ಎಲ್ಲಿ ಹೋದ್ನವ?
ಏ
ಈ ಕಾಲ ಅಲ್ರಿ ಅಣ್ಣ.
ಹಾಂ ಮತ್ತೆ ಏ ನಿನ್ನ
ವಾ, ಈ ಕಾಲ್. ಹಾ, ಇದರಿಪ್ಪ ಇದ.
ಹ್ಞೂ ಬೇಡ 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 ಬೇಡ. ಹ್ಞೂ
ಹಾಂ ಆಯ್ತು ಕೊಟ್ಟ
ಅಣ್ಣಾರ ಕಾಲ್ ಹೆಂಗ ಮುರ್ದೈತೆ ಒಳಗ ಏನೈತಿ?
ಎಲ್ಲ ಅವು ಒಳಗೆ ಇರ್ತದಕ್ಕಾಗಿರ್ತೈತಿ ಮಾಡ್ದೇನೆ.
ಹಾ ಹಾ
ಅವನ ಪರಿಸ್ಥಿತಿ ನೋಡಿದ್ರೆ ತಿಂಗಳಗಟ್ಲೆ ಕುಂದಿರ್ಬೇಕವ, ಹಂಗೈತಿ.
ಹಾ ಅಯ್ಯಯ್ಯೋ
ಕುಂದಿರ್ತೇನಪ್ಪ ತಿಂಗಳಗಟ್ಲೆ?
ಏ ಈಗ ಹೋಗ್ಬೇಕ್ ನಾ ಓಡಿ.
ಆಗಂಗಿಲ್ಲ, ಕಟ್ ಹಾಕ್ತೀನಿ, ಒಂದು ವಾರ ಮಕ್ಕೋಬೇಕ.
ಏ ಮಾಡ್ರಿಪ್ಪ, ಏನ್ ಮಾಡಿದ್ರಿ?
ಅಣ್ಣಾರ ಅವ್ರ ಮನ್ಯಾಗ ದುಡಿಯೋ ಇವನ್ ಒಬ್ನ ರೀ, ಯಾರ್ಲ ಅವ್ರ ಮನ್ಯಾಗ ದುಡಿಯೋರು, ಹಂಗಾಗಿ ಸ್ವಲ್ಪ ನೋಡ್ರಿ ಏನೈತಿ, ಹಾ ಸ್ವಲ್ಪ ಲಘು ಲಘು ನಿಮ್ಮ
ಹ್ಞೂ ಹೌದಾ? ಹಂಗಾರೆ ಒಂದೇ ಕಟ್ನಾಗ ಅವ್ನ ಆರಾಮ್ ಮಾಡ್ತೇನೆ.
ಮಾಡಿ ಮಾಡಿ ಬಟ್ ಏನ್ ಮಾಡ್ತೀರಿ ಮಾಡ್ರಿ, ಕಾಲ್ ಮಾತ್ರ ಆರಾಮ್ ಮಾಡ್ರಿ ನಮ್ಮ ಹುಡುಗನ.
ಹ್ಞೂ ಹ್ಞೂ ಇದನ್ನ ಬಿಡಕ್ ತಗೋ, ಅಟ್ಟ ಹೊಳ್ಳ ಆ ಕಡೆ ಹೊಳ್ಳ, ಓಯ್ ಬಾಡಿ ಅಟ್ಟ ಹೊಳ್.
ತಗೊಳ್ಳಿ ತಗೊಳ್ಳಿ ಬಾಡಿ ಒಳಸ್ಲ ರೀ ಈ ಕಡೆ ಒಳಪ್ಪ
ಹ್ಞೂ ಹ್ಞೂ
ಸಾವಕಾಶ ರೀ ಅಣ್ಣ.
ಆ ಮತ್ತೆ ಬರೋಬ್ಬರ ಆಗ್ಬೇಕು ಬೇಡ.
ನೋಡ್ ನೋಡ್ರಿ ಸಾವಕಾಶ ರೀಪ ಸಾವಕಾಶ.
ಹ್ಞೂ
ಮುಂಜಾನೆ ನಂಗೆ ಕಾಲ್ ತೋರ್ಸಿದಲ್ಲ ಅದ್ರ ಪರಿಣಾಮ ನೋಡಿದ್.
ಹ್ಞೂ
ಯಾಕೆ ಕುಡಿತಿಲಿ ಸಾವಕಾಶ ರೀ ಅಣ್ಣ, ಹಿಂಗ್ಯಾಕೆ ಮಾಡಂತೀರಿ
ಆರಾಮ ಆಗ್ಬೇಕು ಒಂದ ಕಟ್ನಾಗ ಅದ.
ನೋಡ್ರಿಪ್ಪ. ಮತ್ತೆ
ಹ್ಞೂ ಆ ಕಟ್
ಎಬಸ್ಲೇನ್ರಿ
ಕಡ್ಕೊ.
ಸಾವಕಾಶ ಎಬಸ್ರಿ. ಮಾಡಂಗ್ ಮಾಡ್ತೀಯಲ್ಲಿಪ್ಪ ನಿನ್ನ.
ಹ್ಞೂ ಸಾಕು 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 ಸಾಕು.
ಏ ಬಿಳಿಸಿ ಇಳಿಸ್ರಿಪ್ಪ ಮತ್ತವನ್ನ.
ಏ ಇಲ್ಲ ಇಲ್ಲ
ಹ್ಞೂ
ಅಣ್ಣ ಈ ನಮ್ಮನ್ ದೊಡ್ಡ ಕಟ್ಟಕಂತೀರಿ, ಅವ್ರ ಅವು ನೋಡಿದ್ ನನ್ನ ಹೆಸರ್ಲೆ ಮತ್ತೆ ಮುಗ್ದ ಹೋತ.
ಏನಾಗಿಲ್ಲ, ಎಲ್ಲ ಆರಾಮ.
ಅವನು ಅವನು ಬೇಕಾಗಿತ್ತು ಅಲ್ಲೇ ನಿಂಗಿದೆ ಸಾಕ್ ಬಿಡ್ರಿ ಅಣ್ಣ.
ಏ ಪೂರ ಬರೋಬ್ಬರ ಪರ್ಫೆಕ್ಟ್ ಆಗ್ಬೇಕದ.
ಏ ಅವ್ರು ಚಲೋ ಮಾಡತ್ತಾರ ತೋಪ ಹೋಲತ್ತಾರ.
ಅಲ್ಲ ನಾನು ಕೇಳಿದ್ದೆ ಮತ್ತೆ ನಿಮ್ಮ ಕೈ ಹಿಡಿದು ಬಿಟ್ರೆ ಆರಾಮ ಆಗ್ಬಿಡ್ತಂತ ಹೇಳಿ, ಮತ್ತೆ ಆರಾಮಾಕಿದ್ರಿ ನಮ್ಮ ದೋಸ್ತಗ.
ಹ್ಞೂ
ಹಾ
ಚೊಕ್ಕ ಆರಾಮಾಕತಿ.
ಚೊಕ್ಕ ಆರಾಮಾಕೈತ್ರಿ ಮಲ ಮತ್ತೆ ಮತ್ತೆ ಒಳಗಿನ ಎಲಬ್ ಗಿಲಬ್ ಏನು ಮತ್ತೆ ಲಟ್ಟ ಪಟ್ಟ ಅಂದಿಲ್ಲಲ್ರಿ.
ಹ್ಞೂ ಹ್ಞೂ
ಎಷ್ಟು ಮಾತಾಡ್ತೀಯೋ ಮರ, ಸುಮ್ನಿಲ್ಲ. ಬಾಳ ಮಾತಾಡ್ಯದ ನಿನ್ ಬಾಯಿಗೆ ಕಟ್ ಹಾಕ್ಬಿಡ್ತೇನೆ ನೋಡ. ಮೊದ್ಲ ಅಲ್ಲಿ ಕಟ್ ಹಾಕತ್ತಾರ ಎಲ್ಲ ತಪ್ಪ ತಪ್ಪ ನೋಡಲ್ಲಿ.
ನೀವು ಎಲ್ಲಿ ಹ್ಞೂ ಮಾರ್ರೆ. ಅಲ್ರಿ ಅಣ್ಣ ಹೆದರ್ಕಿರಿಪ್ಪ,
ಸುಮ್ನೆ ಮತ್ತ ಅವ್ರ ಲಕ್ಷ್ಯ ತಪ್ಪಿ ಮತ್ ನಿಮ್ಗೆ ಹಾಕಿ.
ಹ್ಯಾಂಗ್ ಮಾಡ್ಬೇಡ್ರಿ.
ಹಾಂ ಎಲ್ಲ ರೆಡಿ ಆಗೈತಿ.
ಹಾ,
ಹೆಂಗೆ ಹೋಗವ ಈಗ?
ಇಲ್ಲೇ ಸಾಗ್ಯಾನ ಗಾಡಿ ಮೇಲೆ ಹೋಗ್ಕಿಂತು.
ಗಾಡಿ ಮೇಲೆ ಹೋಗ್ತೀಯ?
ಹಾ
ಕಾಲ ಮಡ್ಸೋಂಗಿಲ್ಲ, ನೀಟಾಗಿ ಹಿಂಗೆ ಇಟ್ಕೊಂಡು ಕುಂದ್ರಬೇಕು.
ಹಾ ಹಾ.
ಹ್ಞೂ ವ್ಯವಸ್ಥೆಪ್ಪ ಹೋಯಿಂದ.
ಆಯ್ತು ತೋರಿ ನಡಿ ಬಾ ಬಾ.
ಹ್ಮ್ ಏನ್ ಮಜ್ಜತಾನೋ ಮಾರ್ರೆ.
ಕಾಲ್ ತೆಗಿ. ಓ ಥೂ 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 ಏ ಕಾಲ್ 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 ಥೂ
ಹೇಳು ಮಾರ್ಯ.
ಏ ಒಗದ್ರು.
ನಡಿ ಸಾವ್ಕಾಶ ನಡಿ
ಏ ಅಜ್ಜ ಹೇಳಿ ಐವತ್ತು ಗ್ರಾಮ್ ಕಬಾಬ್ ಕೊಡಿಸ್ರಿ ಲಗುನ.
ನಡಿ ಸಾವ್ಕಾಶ ನಡ್ರಿ.
ಏ ಹೆಣ ಇದ್ದಂಗ ಆಗಿಲ್ಲ ಏಪ್ಪ ನೀನು.
ಸಾವ್ಕಾಶ ಸಾವ್ಕಾಶ, ನಿಧಾನ ಹೋಗ, ಆರಾಮಾಗಿ.
ಹಿಂಗಲ್ಲ, ಹಿಂಗ ಹಿಂಗ ಸೀಟ್ ಬೆಲ್ಟ್ ಇದೆ, ಸೀಟ್ ಬೆಲ್ಟ್ ಇದೆ. ಈ ಕೈ
ನೀ ಹೊಡಿ ಗಾಡಿ ಹೊಡಿನಿ.
ಏ ಅವ ಪೇಷಂಟ್ ಅದಾನ, ಮಾತಾಡ್ಬೇಡ, ಕರೆಕ್ಟಾಗಿ ಗಾಡಿ ಓಡ್ಸು.
ಕೈ ಕೈ ಬಿದ್ದಿದಾನ್ರಿ ಅಣ್ಣ ನಮ್ಮ ದೋಸ್ತ.
ಅವ ಯಾಕೆ ಬೀಳ್ತಾನ, ಹಿಡ್ಕೊಂತಾನ ತಗೋ ಗಟ್ಟಿಗವ.
ಈ ಕೈ ತಗೋ. ಹಾ, ಇದು ಸೀಟ್ ಬೆಲ್ಟ್ ಇದೆ. ಹೋಗೋಣ್ರಿ ಹಂಗಂದ್ರ ಮತ್ತೆ.
ಹಾ ನೀ ಮಾತಾಡ್ಬೇಡಪ್ಪ, ಹಗರ್ಕ್ ಹೋಗು ಹೋಗು.
ಏ ಒಳಗ್ ಬಿಡಪ್ಪ ಇವ್ರು.
ಮುಂದಿನ ವಾರ ಹಾ ಬಾ.
ಹಾ
ಹಾ
ಆಯ್ತು ತಗೋರಿ, ಈ ಥರ ಕರ್ಕೊಂಡು ಬಂದಿಲ್ಲ ನಿಂಗೆ ನಾನು. ತರಿ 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 ತರಿ.
ಯವ್ವ. ಬಾಲೆ ಸಿರಿಯ ಮನಿ ಒಳಗ್ ಬಿಟ್ಬಿಡ್ರಿಪ್ಪ ನಂಗೆ.
ಪಾ ಅಜ್ಜ, ನಿಮ್ಮ ಮನ್ಯಾಗ ನಿಮ್ಮ ಅವ್ವ ನೋಡ್ರಿ ನಂಗೆ ಎದ್ರಿಗೆ ಬರಂತಿದ್ಲಿಪ್ಪ.
ಯಾಕೆ?
ಎಲ್ಲಿ ಕಾಲ್ ಮರಿತು ನಾವು ಬೆನ್ನ ಹತ್ತಳಿಪ್ಪ ನಿಮ್ಮ ಅವ್ವ ನನಗ.
ಏ ಹಂಗೇನು ಹೊಡೆಯಂಗಿಲ್ಲ ಬಾಲೆ, ನಾ ಅದೇನು ಇಲ್ಲ ಇಲ್ಲ ಹೊಡೆಯಂಗಿಲ್ಲ ಬಾ.
ಇಲ್ಲಪ್ಪ, ನನಗೆ ಹೆದರಿಕೆ ಅನ್ಸತ್ತಿಪ್ಪ.
ಆಕೇನು ಒಳಗಿನ ಮಠ ಬಿಟ್ಬಿಡ್ರಿ ನಾ.
ಅಲ್ಲಲ್ಲಿ ಯಾಕಾರ ಕರ್ಕೊಂಡು ಹೋದಿಲ್ಲಪ್ಪ ನಾನು ಹಿಂಗೆ ಚಾ ಕುಡಿಯಕ್ಕೆ ಹೋಗೋಣ ಅಂತೇಳಿ.
ಯವ್ವ ಎಂತ ದೋಸ್ತ್ಲಿ ಸಾಗ್ಯಾನಿ, ಕಾಲು ಮುರಿದು ಕಟ್ಟು ಹಾಕ್ಸಿ ಮಗನ.
ಅಂಟಿರಿ.
ಅಯ್ಯೋ ಏನಪ್ಪ ಏನಾತ್ ಕಾಲಿಗೆ, ಏನ್ ಮಾಡ್ಕೊಂಬಂದ್ ಮತ್ತೆ?
ನಿಮ್ಮ ಅವ್ವ ಚಾಲು ಮಾಡಿದ್ಲಿ ಅಜ್ಜ, ಕಾಲ್ ಮರಿತು ನೋಡಿತಾಳ ನಿಮ್ಮ ಅವ್ವ ನನಗೆ. ಶಿವ ಕೆಲಸ ಮಾಡ, ಬಿಟ್ಬಿಡ ಇಬ್ರು ಮುಂದೆ ಇಲ್ಲಿ ಕರ್ ನೀನು ತಿಂತಿ ಮತ್ತೆ ಕಾಲ್ಮರಿಗೆ. ನೀ ಹೋಗಿ ಒಳಗೆ ಶಾಣೆ.
ಒಳಗರ ಬಿಡ್ರಿ ಹೊಂಟ್ರಲ್ಲಿ.
ಏನಪ್ಪ ಹಿಂಗ್ ಮಾಡ್ಕೊಂಬಂದ್ ಕುಂತ್ರಿ ಹೆಂಗ್ ನೀನು? ಏನ್ ತಾನ ಏನ್ ಮಾಡ್ಕೊಂಬಂದಿ? ಏನ್
ಏನ್ ದೋಸ್ತರು ಕೂಟಾಗ ಹೋಗಿದ್ನಾಳ.
ಏನ್ ದೋಸ್ತ್ರ ಅರ್ಧ ದೋಸ್ತ್ರ ಅಂತ ದೋಸ್ತ್ರ ಬಾಡ್ಯಾಗಳು ಊರ್ ಬಾಡ್ಯಾಗಳು ಏನ್ರ ಮಾಡ್ಕೊಂಡ್ ಕುಂದ್ರು ಅಯ್ಯ ಬರೇ ಇದಾತ್ ನಿಂದು.
ಏ ಎದಕ್ ಬೈತಿದ್ವಿ? ಏ
ಆಕಿ ನೋಡಿದ್ರ ತವ್ರ ಮನಿಗ್ ಹೋದ್ ನೋಡ್ ಅರ್ಬಿ ಕಟ್ಕೊಂಡ್ ಹೋಗಿ. ನಮ್ ನೋಡ್ ದುಡಿದ್ರ ಹಾಕಾರ ಯಾರು ಮಾಡಾರ ಯಾರು ಹೋದ್ಲಕ್ ಸೆಟ್ಕೊಂಡ್ ಮತ್ತ ನೀ ನೋಡಿದ್ರ ಹಿಂಗ್ ಮಾಡ್ಕೊಂಡ್ ಕುಂತಿ.
ತವ್ರ ಮನೆಗೆ ಹೋದ್ಲ?
ಮನ್ಯಾಗ ನೋಡಿದ್ರ ಏನಿಲ್ಲ, ಹೆಂಗ ವಿಚಾರ ಏನ್ ಮಾಡ್ಬೇಕು ನಾನ? ಆ ಮನ್ಯಾಗ ಅಕ್ಕಿಲ್ಲ, ಬ್ಯಾಳಿಲ್ಲ, ಎಣ್ಣಿಲ್ಲ. ಆ? ನಾನ್ ರೇಷನ್ ತರ್ತಾನ ಹೆಂಗಾರ ನನ್ ಮಗ ಅಂತೇಳಿ ನಾ ಎಷ್ಟ್ ಇದು ಮಾಡಿದ್ದೆ. ಆ ಹಿಂಗ್ ಮಾಡ್ಕೊಂಡ್ ಕುಂತ್ ಬಿಟ್ರ ಯಾರು ಮಾಡ್ಬೇಕ್ ಹೇಳಿ?
ಏನ್ ಮಾಡೋದು
ಮೂರ್ ತಿಂಗಳಗಟ್ಲೆ ಯಾರ್ ಜೋಪಾನ ಮಾಡ್ಬೇಕ್ ನಿನ್ಗ?
ಯಾಕ
ಅಜ್ಜಾರವ್ವ ಅಜ್ಜಾಗ ಹಚ್ಚಿ ತೊಳ್ಯಾಕ ಕುಂತಾಳ.
ಎದ್ರ ಸಲುವಾಗಿ?
ಪರಿಸ್ಥಿತಿ ಕೇಳೋ ಪ್ರಕಾರ ಚಲೋ ಇಲ್ಲ ಅವ್ರದ್ದು.
ಹಾ.
ಏನ ನೀನ್ ಶಿವಣ್ಣ ಅಣ್ಣ, ನೀನ್ ನಾವು ದೋಸ್ತರು ಕೂಡಿ ಒಂದ್ ಏನ್ ಮಾಡಬೇಕ.
ಹ್ಮ್ ಹ್ಮ್
ಇಲ್ಲಿಕರ ಒಂದ್ ಮನಿ ನಡೆಯಂಗಿಲ್ಲ. ಮೂರ್ ತಿಂಗಳ ಕುಂತಾನ ಈಗ ಬೆಡ್ ಮೇಲೆ. ನನ್ನ ಕಡೆ ನೋಡಿದ್ರೆ ರೊಕ್ಕ ಇಷ್ಟೈತಿ.
ಮಾಡುಂಬ ಏನ
ನಾ ಏನ್ ಬೇಕೈತಿ ನನ್ನ ಕೈಲಿ ನಾ ಮಾಡ್ತೀನಿ, ನೀವು ನೀವು ನಿಮ್ ಕೈಲಿ ಮಾಡ್ರಿ.
ತಡಿ,
ಹಾ ನಡ್ರಿ, ಹೋಗು ನೋಡ್ರಿ.
ನನ್ ಕಡೆ ಎಷ್ಟಾಕತ್ ನೋಡೋನ್ ತಡಿ.
ಆಯ್ತು ನೋಡು ಎಷ್ಟಾಕೈತಿ ನೋಡು. ಹಾ ಆಯ್ತು, ಇವ್ ಕಡೆ ಮತ್ ಮಾಡೋನ್ ತಗೋ.
ಬಾ.
ನಡಿ ನೋಡಿಲೆ, ಪಟ್ ಪಟ್ ತೊಗೊಂಬರ್ರಿ.
ಈಗ? ಯಾಕೆ ಕುದರ್ತಿ ಬಿಡು ಬೇಬಾ, ದೋಸ್ತ್ರಿಗೆ ಹೇಳಿ ಏನ್ರ ಒಂದು ವ್ಯವಸ್ಥೆ ಮಾಡ್ದೇನೆ.
ಏನ್ ಮಾಡ್ತಿ ಏನ್ ಮಾಡ್ತಾರ ದೋಸ್ತ್ರು? ಆ ಹೋದ್ರ ನೋಡ ಹಾಳಾಗಿ ದೋಸ್ತ್ರು ಮಕ ತಿರ್ಕೊಂಡ್.
ಶಿವಣ್ಣ ತಂದೆ ಅಲ್ಲ ನೀನು? ನೀನು ತಂದೆ ಅಲ್ಲ?
ಹಾ.
ನಡ್ರಿ. Ajay, Ajay, Ajay
Ajay Ajay
ಬರ್ರಿ, ಒಳಗೆ ಬರ್ರಿ.
ಒಳ ಬರ್ಲೆ? ಹಾಂ ನಡಿ ಬರ.
ಏನೋ ತೊಗೊಂಬಂದ್ರಲ್ಲ ಇದೆ.
ಏ ಇರ್ಲಿ ತಗೋ, ಸಣ್ಣದು ಒಂದು ತೊಗೊಂಬಂದೆ ಹಂಗ. ಹಾ ಬರ ಇವ್ ಸ್ವಲ್ಪ ರೇಷನ್ ತಂದೇನ್ರಿ ಇವ.
ಹ್ಮ್ ಹೇಳ್ರಿ.
ಮತ್ತೇನ್ ಬೇಕು ಹೇಳ್ರಿ ನಿಮ್ಗೆ?
ಹ್ಮ್ ಏನ್ ಬ್ಯಾಡ್ರಿಪ್ಪ,
ಯಪ್ಪ
ತಗೋರ್ರಿ
ಚಲೋ ಅದ್ರ ನಮ್ಗ್ ಗೊತ್ತ ಇದ್ದಿಲ್ರಿಪ್ಪ, ಚಲೋ ಆತ್ ಬಿಡ್ರಿ.
ಬಾ ಕುಂದ್ರ.
ಎಲ್ಲ.
ತಗೋರಿ, ಕುಂದ್ರಿ ಈ ಕಡೆ. ಇದನ್ನೆಲ್ಲ ಯಾಕೆ ತರಕ್ ಹೋದ್ರುಪ್ಪ?
ಇರ್ಲಿ, ಮನ್ಯಾಗಿನ ಪರಿಸ್ಥಿತಿ ಗೊತ್ತಾಕೈತೆ. ಮತ್ತೆ ದೋಸ್ತರ ಅಂದ್ರೆ ಮತ್ತೆ ತಿಳ್ಕೊಲ್ದೆ ಮತ್ತೆ ಯಾರು ತಿಳ್ಕೊಂತಾರ? ಹೌದಲ್ಲ ಶಿವಣ್ಣ?
ಕರೆ.
ಹ್ಮ್
ನೋಡ್ಬೆ, ನೀನು ಭಯಕತ್ತಿದ್ದಿ ಆಗಲಿ ಇವ್ರಿಗೆಲ್ಲ.
ಹ್ಮ್ ಹ್ಮ್ ಆಯ್ತು ಬಿಡಪ್ಪ, ಚಲೋ ದೋಸ್ತ್ರ ಅದಾರಂತ ನಮ್ಗ್ ಗೊತ್ತಿದ್ದಿಲ್ಲಪ್ಪ.
ಅವರ ರೇಷನ್ ತಂದು ಕೊಟ್ರು ನೋಡ.
ಮತ್ತೆ
ಇರ್ಲಿ ಬಿಡ್ರಿ, ಅವರ ಆಗಿದ್ದಾಗೋದ್ ಕೂಡ್ರಿ ನೀವು ಕುರ್ಚಿ ಮೇಲೆ.
ಏನಾರ ಅವ್ನ ನಡ್ಕೊಂಡ ಬರ್ತಾನ್ರಿ, ಏನ್ ಮಾಡ್ಬೇಕ್ರಿ ಎಲ್ಲಾರು?
ಕೂತ್ಕೋರಿ.
ಆಗಿದ್ ಬಿಡ್ರಿ, ಆಗೈತೆ ಈಗ.
ನೋಡ್ಬೆ, ದೋಸ್ತ್ರ ಅದಾರ, ನಾ ಹೇಳೇನಿಲ್ಲ.
ದೋಸ್ತ್ರ ಎಷ್ಟ್ ದಿನ ನೋಡ್ತಾರ ದೋಸ್ತ್ರ? ಆ?
ಜೀವನ್ ಜೀವ ಕೊಡು ದೋಸ್ತ್ರ ಅದಾರ ಬೇ.
ಹ್ಮ್
ಯಾಕೆ ತಲೆ ಕಡ್ಸ್ಕೊಂತಿ?
ಇರ್ಲಿ ಬಿಡ ಹುಚ್ಚಿ, ಹಂಗ್ಯಾಕಂತಿ. ಮತ್ತೇನಾರ ರೊಕ್ಕ ಇಕ್ಕ ಬೇಕಂದ್ರೆ ಶಿವಣ್ಣ ನಿನ್ ಕಡೆ ರೊಕ್ಕ ಅದಾವ ಸ್ವಲ್ಪ ಸಬಿದ್ದು ಕೊಟ್ಬಿಡು ಅವರಿಗೆ.
ಹ್ಮ್
ಓ ಮೊನ್ನೆ ಪಗಾರ ಆಗೈತ್ರಿ ಅವಂದ, ಕೊಡು ಕೊಡು ಒಂದ್ ಸ್ವಲ್ಪ ಕೊಡ.
ಹ್ಞೂನ್ರಿ.
ಮತ್ತೇನ್ ಬೇಕು ಹೇಳ್ರಿ ಅವರ್. ಹಾ ನೀನ ಆರಾಮಾಗ
ಏನ್ ರೈತ್ರಲ್ಲ ಇದೆಲ್ಲ ಎದಕ್ಕಪ್ಪ?
ಹ್ಮ್ ಇಡ್ರಿ.
ಇರ್ಲಿ
ಮತ್ತೇನಾರ ಬೇಕಂದ್ರೆ ಕೇಳ್ರಿ.
ಹ್ಮ್ ಹ್ಮ್
ಹಾ, ಎದಕ್ಕೂ ಮುಜುಗರ ಪಟ್ಕೊ ಹೋಗ್ಬೇಡ್ರಿ.
ತಗೋರಿ ಅವರ್, ಇರ್ಲಿ ಇರ್ಲಿ ತಗೋ, ನೀ ಲಘು ಆರಾಮಾಗ ಆಕೆ ತಗೋ, ಎಲ್ಲ ಚಲೋ ಆಕೈತಿ.
ಹ್ಮ್ ಇಲ್ಲ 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 ತಗೋರಪ್ಪ.
ಹಾ
ಹ್ಮ್
ನಂತ
ಚಿಂತೆ ಬಿಡ್ನಿ.
ಆಯ್ತು.
ದೋಸ್ತರನ್ ಪಡೆಯಕ್ ಪುಣ್ಯ ಮಾಡೇನಿ ದೋಸ್ತ, ನಾನು ಪುಣ್ಯ ಮಾಡೇನಿ.
ಏ.
ಇರ್ಲಿ ಬಿಡಿ.
ಇವೆಲ್ಲ ಭಾಳ ಹೆಲ್ಪ್ ಮಾಡಿದ್ರಪ್ಪ ದೋಸ್ತ.
ಏ ಇರ್ಲಿ ಬಿಡ ಅಜ್ಜ, ನಮ್ ದೋಸ್ತ್ಲೆ ನೀನ್. ದೋಸ್ತಿಗ ಮಾಡ್ಲಾರ್ದ ಮತ್ತೆ ಯಾರು ಬ್ಯಾರ ಮಾಡಿ ಅವನ್ನ? ದೋಸ್ತಿಗ್ ದೋಸ್ತಿಗ್ ಜೀವ ಜೀವ ಕೊಡ್ತೇವಲ್ಲ, ಇದೇನ್ ದೊಡ್ಡ ಮಾತು.